ಎಲ್ಲರಿಗೂ ನಮಸ್ಕಾರ. ಈ ವಿಶೇಷ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ದೈವಿಕ ಉದ್ದೇಶಕ್ಕಾಗಿ ಏನಾದ್ರೂ ಒಂದು ದೊಡ್ಡದನ್ನ, ಮುಖ್ಯವಾದದ್ದನ್ನ ಕಟ್ಟಬೇಕು, ಸ್ಥಾಪಿಸ್ಬೇಕು ಅನ್ನೋ ಒಂದು ತೀವ್ರವಾದ ಬಯಕೆ ಇದೆಯಲ್ಲ, ಅದರ ಬಗ್ಗೆ. ಇದಕ್ಕಾಗಿ ನಾವು ಕೀರ್ತನೆ 132, ಅದರಲ್ಲೂ 4 ಮತ್ತು 5ನೇ ವಚನಗಳನ್ನ ನೋಡ್ತೇವೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟ ಒಂದು ವಿವರಣೆ ಕೂಡ ಇದೆ ನಮ್ಮತ್ರ. ನಮ್ಮ ಗುರಿ ಏನು ಅಂದ್ರೆ ಈ ಬಯಕೆಯ ಹಿಂದಿನ ಅರ್ಥವನ್ನ ಸ್ವಲ್ಪ ಬಿಡಿಸಿ ನೋಡೋದು. ಮುಖ್ಯವಾಗಿ ಜೀವಂತ ಕಲ್ಲುಗಳು ಅನ್ನೋ ಒಂದು ರೂಪಕ ಇದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದರ ಬಗ್ಗೆ ತಿಳ್ಕೊಳ್ಳೋಣ. ಶುರು ಮಾಡಕ್ಕೆ ಕೀರ್ತನೆ 132 4-5ರಲ್ಲಿ ದಾವೀದ ಒಂದು ಮಾತು ಕೊಡ್ತಾನಲ್ಲ, ಅದು ಎಷ್ಟು ಗಂಭೀರವಾಗಿದೆ ನೋಡಿ. ನಾನು ಕರ್ತನಿಗೆ ಒಂದು ಸ್ಥಳ ಸಿಗೋವರೆಗೂ, ಆತನಿಗೆ ಒಂದು ಮನೆ ಸಿಗೋವರೆಗೂ ಕಣ್ಣಿಗೆ ನಿದ್ರೆ ಕೊಡಲ್ಲ, ರೆಪ್ಪೆ ಮುಚ್ಚಲ್ಲ ಅಂತಾನೆ. ಎಂಥ ಒಂದು ಸಮರ್ಪಣೆ!
ಹೌದು, ಆ ಮಾತುಗಳಲ್ಲಿರೋ ತೀವ್ರತೆ ಅದು ನಿಜಕ್ಕೂ ಗಮನ ಸೆಳೆಯುತ್ತೆ. ಅದು ಸುಮ್ಮನೆ ಒಂದು ಕಟ್ಟಡ ಕಟ್ಟೋ ಪ್ಲಾನ್ ಥರ ಅಲ್ಲ, ಅದೊಂದು ಹೃದಯದ ಆಳದ ಮಾತು, ಒಂದು ದೊಡ್ಡ ಹಂಬಲ. ನಮ್ಮತ್ರ ಇರೋ ಆ ವಿವರಣೆ ಇದೆಯಲ್ಲ, ಅದಿದನ್ನೇ ಹೇಳುತ್ತೆ. ದಾವೀದನಿಗೆ ಅದು ಬರೀ ಕರ್ತವ್ಯ ಆಗಿರ್ಲಿಲ್ಲ, ಅದು ಅವನ ಜೀವನದ ಒಂದು ಭಾಗವೇ ಆಗಿತ್ತು. ದೇವರ ಸನ್ನಿಧಾನಕ್ಕೆ ಒಂದು ಜಾಗ ಮಾಡಬೇಕು ಅನ್ನೋ ಆಸೆ ಅವನನ್ನು ಪೂರ್ತಿ ಆವರಿಸ್ಕೊಂಡಿತ್ತು. ಈ ಮಟ್ಟದ ಒಂದು ಕಮಿಟ್ಮೆಂಟ್ ಇದೆಯಲ್ಲ, ಅದೇ ನಮಗೆ ಮುಂದಿನ ಆಧ್ಯಾತ್ಮಿಕ ಹೋಲಿಕೆಗಳಿಗೆ ಒಂದು ಬೇಸಿದ್ದಾಗೆ.
ಹಾಗಾದ್ರೆ ಆ ಹಳೆ ಕಾಲದ ತೀವ್ರತೆಗೂ ಇವತ್ತಿಗೂ ಏನ್ ಸಂಬಂಧ? ಆ ವಿವರಣೆ ಇದನ್ನ ನೇರವಾಗಿ ಜೋಡಿಸುತ್ತಲ್ವಾ? ಅಂದ್ರೆ ಈಗ್ಲೂ ನಂಬುವವರಲ್ಲಿ ಅದೇ ತರಹದ ಒಂದು ಆಸೆ ಇರುತ್ತೆ, ಆದ್ರೆ ಅದ್ರ ಫೋಕಸ್ ಬೇರೆ ಕಡೆ ಇರುತ್ತೆ ಅಂತ ಹೇಳುತ್ತೆ.
ಖಂಡಿತ ಖಂಡಿತ. ಆ ವಿವರಣೆ ಹೇಳೋ ಹಾಗೆ ಆ ಹಂಬಲ, ಏನಾದರೂ ಕಟ್ಟಬೇಕು ಅನ್ನೋ ಆಸೆ, ಅದು ಇವತ್ತಿಗೂ ಜೀವಂತವಾಗಿದೆ. ಆದರೆ ಈಗ ಅದು ಫಿಸಿಕಲ್ ಆಗಿ ಒಂದು ದೇವಸ್ಥಾನ ಕಟ್ಟೋದಕ್ಕಿಂತ ಹೆಚ್ಚಾಗಿ ದೇವರ ರಾಜ್ಯ, ಆತನ ವಿಷಯಗಳನ್ನು ಸ್ಥಾಪಿಸೋ ಕಡೆಗೆ ತಿರುಗಿದೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಆ ವಿವರಣೆ ಈಗಿನ ಸಮಯವನ್ನ ಬರೀ ಆಸೆ ಪಡೋ ಸಮಯ ಅಂತ ಹೇಳಲ್ಲ, ಅದನ್ನ ಸಿದ್ಧತೆಯ ಸಮಯ ಅಂತ ಒತ್ತಿ ಹೇಳುತ್ತೆ. ಹೇಗೆ ದಾವೀದ ಮುಂದೆ ಕಟ್ಟೋ ದೇವಸ್ಥಾನಕ್ಕೆ ಬೇಕಾದ ಚಿನ್ನ, ಬೆಳ್ಳಿ, ಒಳ್ಳೊಳ್ಳೆ ಕಲ್ಲುಗಳನ್ನೆಲ್ಲ ಶೇಖರಿಸಿದ್ನೋ ಹಾಗೆ ಈಗ್ಲೂ ಒಂದ್ ರೀತಿಯಲ್ಲಿ ಶೇಖರಣೆ ನಡೀತಾ ಇದೆ, ಆದ್ರೆ ಅದು ಬೇರೆ ತರಹದ್ದು.
ಓ, ಇಲ್ಲಿಂದ ವಿಷಯ ಇನ್ನೂ ಆಳವಾಗುತ್ತೆ. ಆ ಸಿದ್ಧತೆ ಅಂದ್ರೆ ಬರೀ ಸಾಮಾನು ಸೇರ್ಸೋದಲ್ಲ. ಮೂಲದಲ್ಲಿ ಜೀವಂತ ಕಲ್ಲುಗಳು ಅಂತ ಒಂದ್ ಮಾತ್ ಬರ್ತಲ್ಲ, ಅದು ತುಂಬಾನೇ ಪವರ್ಫುಲ್ ರೂಪಕ. ಅದು ಇಡೀ ಚಿತ್ರಣವನ್ನೇ ಬದಲಾಯಿಸಿಬಿಡುತ್ತೆ. ವಸ್ತುಗಳಲ್ಲ, ವ್ಯಕ್ತಿಗಳು.
ನಿಖರವಾಗಿ ಅದೇ ಆ ವಿವರಣೆಯ ಮುಖ್ಯವಾದ ಪಾಯಿಂಟ್. ಗಮನ ಅನ್ನೋದು ನಿರ್ಜೀವ ವಸ್ತುಗಳಿಂದ ಸಜೀವ ವ್ಯಕ್ತಿಗಳ ಕಡೆಗೆ ಹೋಗುತ್ತೆ.
ಆ ವಿವರಣೆ ಕಲ್ಲುಗಳನ್ನ ಕೆತ್ತೋದು, ಅವುಗಳನ್ನ ರೂಪಿಸೋದು ಅನ್ನೋ ಪದಗಳನ್ನ ಬಳಸುತ್ತೆ. ಅಂದ್ರೆ ಇದೊಂದು ಆಕ್ಟಿವ್ ಪ್ರೋಸೆಸ್, ಕೆಲವೊಮ್ಮೆ ಕಷ್ಟ ಕೂಡ ಇರ್ಬೋದು. ವ್ಯಕ್ತಿಗಳನ್ನ ದೇವರ ಆಧ್ಯಾತ್ಮಿಕ ದೇವಸ್ಥಾನದಲ್ಲಿ ಅವ್ರದೇ ಆದ ಜಾಗಕ್ಕೆ ರೆಡಿ ಮಾಡೋ ಪ್ರಕ್ರಿಯೆ ಇದು. ಇದು ಬರೀ ಸ್ಕಿಲ್ಸ್ ಕಲಿಯೋದಲ್ಲ. ಇದು ಹೇಗೆ ಅಂದ್ರೆ ನಮ್ಮ ಸ್ವಭಾವವನ್ನ ರೂಪಿಸ್ಕೊಡೋದು, ಆಧ್ಯಾತ್ಮಿಕವಾಗಿ ಬೆಳೆಯೋದು, ನಮ್ಮ ಪಾತ್ರ ಏನು ಅಂತ ತಿಳ್ಕೊಳ್ಳೋದು, ಇದೆಲ್ಲ ಸೇರಿದೆ.
ಹಾಗಾದ್ರೆ ಈ ಜೀವಂತ ಕಲ್ಲುಗಳು ಬರೀ ಒಬ್ಬೊಬ್ಬರೇ ಅಲ್ಲ, ಮೂಲದಲ್ಲಿ ಹೇಳಿರೋ ಹಾಗೆ ಇವು ದೇವರ ನಿವಾಸಕ್ಕಾಗಿ ಒಟ್ಟಿಗೆ ಕಟ್ಟಲ್ಪಡ್ತಿವೆ. ಅಂದ್ರೆ ಎಲ್ಲರೂ ಸೇರಿ ಒಂದಾಗ್ತಿದ್ದಾರೆ. ಈ ಸಾಮೂಹಿಕ ಅಂಶದ ಅರ್ಥವೇನು? ಇದು ನಮ್ಮ ಸಮುದಾಯದ ಬಗ್ಗೆ, ನಮ್ಮ ಒಟ್ಟಾರೆ ಗುರಿ ಬಗ್ಗೆ ಏನ್ ಹೇಳುತ್ತೆ?
ಹೌದು. ಅಂದ್ರೆ ಕೊನೆಗೆ ಉರುವಾಗೋ ಕಟ್ಟಡ ಇದೆಯಲ್ಲ, ಅದು ಸಂಬಂಧಗಳದು, ಆಧ್ಯಾತ್ಮಿಕವಾದದ್ದು. ಅದು ಬರೀ ಬೇರೆ ಬೇರೆ ವ್ಯಕ್ತಿಗಳನ್ನ ಕೂಡಿಸಿದಲ್ಲ, ಅದೊಂದು ಜೀವಂತ, ಬೆಳೀತಾನೆ ಇರೋ ಒಂದು ಸಮುದಾಯ. ಪ್ರತಿಯೊಂದು ಕಲ್ಲು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಇನ್ನೊಬ್ಬರ ಜೊತೆ ಹೊಂದ್ಕೊಂಡು ಒಂದು ದೊಡ್ಡ ರಚನೆಯ ಭಾಗ ಆಗ್ತಾರೆ. ಆ ವಿವರಣೆ ಹೇಳೋ ಹಾಗೆ ಈ ರೂಪಿಸೋ ಕೆಲಸ ಇದೆಯಲ್ಲ, ಅದು ಒಬ್ಬೊಬ್ರಿಗೂ ಬೇರೆ ಬೇರೆ ರೀತಿಯಾದ್ರೂ ಎಲ್ಲಾ ಸೇರಿ ಒಂದು ದೊಡ್ಡ ದೈವಿಕ ಉದ್ದೇಶವನ್ನ ಪೂರೈಸುತ್ತೆ. ಒಂದು ಸ್ಥಿರವಾದ ಫಿಸಿಕಲ್ ಬಿಲ್ಡಿಂಗಿಂದ ಒಂದು ಡೈನಾಮಿಕ್ ಜೀವಂತ ಸಮುದಾಯಕ್ಕೆ ಗಮನ ಬದಲಾಗಿರೋದು ನಿಜಕ್ಕೂ ತುಂಬಾನೇ ಆಳವಾದ ವಿಷಯ ಅಲ್ವಾ?
ಈ ರೂಪಿಸಲ್ಪಡೋದು ಅಥವಾ ಸಿದ್ಧಗೊಳ್ಳೋದು ಅನ್ನೋ ಯೋಚನೆ, ಇದು ತುಂಬಾ ಜನರಿಗೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ವಿಶೇಷವಾಗಿ ಯಾರು ತಮ್ಮ ಜೀವನದ ಉದ್ದೇಶ ಏನು, ತಮ್ಮ ಸ್ಥಾನ ಏನು ಅಂತ ಹುಡುಕ್ತಾ ಇರ್ತಾರೋ ಅವರಿಗೆ. ನಾವು ಈ ಜೀವಂತ ಕಲ್ಲುಗಳಾಗಿದ್ರೆ, ಮೂಲ ಹೇಳೋ ಹಾಗೆ ನಮ್ಮ ದಿನನಿತ್ಯದ ಅನುಭವಗಳು, ಕಷ್ಟಗಳು ಎಲ್ಲವೂ ಈ ರೂಪಿಸುವ ಪ್ರಕ್ರಿಯೆಯ ಭಾಗ ಇರಬಹುದಾ?
ಖಂಡಿತವಾಗಿಯೂ. ಆ ವಿವರಣೆ ಆ ಸಾಧ್ಯತೆಯನ್ನ ತೆರೆದಿಡುತ್ತೆ. ನಮ್ಮ ಜೀವನದ ಅನುಭವಗಳು, ನಮ್ಮ ಕಷ್ಟಗಳು, ನಾವು ಬೆಳೆಯೋ ಕ್ಷಣಗಳು, ಇದೆಲ್ಲವೂ ಆ ದೈವಿಕ ವಾಸ್ತುಶಿಲ್ಪಿ ಇದಾರಲ್ಲ, ಅವರು ನಮ್ಮನ್ನ ಆ ದೊಡ್ಡ ಆಧ್ಯಾತ್ಮಿಕ ಕಟ್ಟಡದಲ್ಲಿ ನಮ್ಮ ಸ್ಥಾನಕ್ಕಾಗಿ ಸಿದ್ಧಪಡಿಸೋ ರೀತಿಗಳಾಗಿರ್ಬೋದು. ದಾವಿದನಲ್ಲಿದ್ದ ಆ ತೀವ್ರವಾದ ಸಮರ್ಪಣೆ, ಅದು ಇವತ್ತು ನಡೀತಾ ಇರೋ ಈ ನಿರಂತರ ಆಧ್ಯಾತ್ಮಿಕ ನಿರ್ಮಾಣದಲ್ಲಿ ವೈಯಕ್ತಿಕವಾಗಿ ಮತ್ತು ಎಲ್ಲರೂ ಸೇರಿ ಪ್ರತಿಫಲಿಸುತ್ತೆ. ಇದು ಬರೀ ಕೊನೆ ಗುರಿಬಡ್ಡೆ ಅಲ್ಲ, ನಡೀತಾ ಇರೋ ಆ ಪ್ರಕ್ರಿಯೆ ಮುಖ್ಯವಾಗುತ್ತೆ. ಹಾಗಾಗಿ ಈ ಅಧ್ಯಯನದಿಂದ ನಾವು ಕಲಿಯಬಹುದಾದ ಮುಖ್ಯವಾದ ವಿಷಯ ಇದು. ದೈವಿಕ ಉದ್ದೇಶಕ್ಕಾಗಿ ಏನಾದರೂ ಮಹತ್ವದ್ದನ್ನ ಕಟ್ಟಬೇಕು ಅನ್ನೋ ಆ ಹಂಬಲ ಇದೆಯಲ್ಲ, ಅದು ಕಾಲಕಾಲಕ್ಕೆ ಬದಲಾಗಿದೆ. ಮೊದಲು ಭೌತಿಕ ಕಟ್ಟಡಗಳ ಮೇಲೆ ಇದ್ದ ಗಮನ ಈಗ ಸಿದ್ಧಪಡಿಸಿದ ರೂಪಿಸಲ್ಪಟ್ಟ ವ್ಯಕ್ತಿಗಳಿಂದ, ಅಂದ್ರೆ ಜೀವಂತ ಕಲ್ಲುಗಳಿಂದ ಕೂಡಿರೋ ಒಂದು ಆಧ್ಯಾತ್ಮಿಕ ಸಮುದಾಯವನ್ನ ಕಟ್ಟೋ ಕಡೆಗೆ ಬಂದಿದೆ. ಈ ಬದಲಾವಣೆ ಕಾಲಕ್ರಮೇಣ ಆಧ್ಯಾತ್ಮಿಕ ತಿಳುವಳಿಕೆ ಹೇಗೆ ಆಳವಾಗಿದೆ ಅನ್ನೋದನ್ನ ತೋರಿಸುತ್ತೆ.
ನಿಜಕ್ಕೂ ತುಂಬಾನೇ ಆಳವಾದ ಯೋಚನೆ ಇದು. ಹಾಗಾದ್ರೆ ಕೊನೆಗೆ ಕೇಳುಗರಿಗೆ ಯೋಚಿಸೋದಕ್ಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಆ ಮೂಲ ವಿವರಣೆ ಹೇಳಿದ ಹಾಗೆ ನಾವೆಲ್ಲ ರೂಪಿಸಲ್ಪಡುತ್ತಿರುವ ಜೀವಂತ ಕಲ್ಲುಗಳು ಆಗಿದ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ರೂಪಿಸುವ ಪ್ರಕ್ರಿಯೆ ನಿಜವಾಗ್ಲೂ ಹೇಗಿರುತ್ತೆ, ಮತ್ತೆ ಈ ಎಲ್ಲಾ ಸಂಕೀರ್ಣವಾದ ಕೆಲ್ಸವನ್ನ ನೋಡ್ಕೊಡ್ತಿರುವ ಆ ವಾಸ್ತುಶಿಲ್ಪಿ ಯಾರು ಅಥವಾ ಏನು, ಇದ್ರ ಬಗ್ಗೆ ಯೋಚಿಸಿ.